ಏನೋ ನಮ್ಮ ಈಗ ಏನು ಕೋಲಾರ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮುಖ್ಯ ರಸ್ತೆಗಳಲ್ಲಿ ನಮ್ಮ ಏನು ಬೀದಿ ಬದಿ ವ್ಯಾಪಾರಿಗಳು ಅವ್ಯಾಹತವಾಗಿ ಅನಧಿಕೃತವಾಗಿ ಏನು ರಸ್ತೆಗೆ ರಸ್ತೆ ಮಾರ್ಜಿನು ಮತ್ತು ಪಾ ಫುಟ್ಪಾತ್ ಸಾರ್ವಜನಿಕರು, ಮಹಿಳೆಯರು, ವೃದ್ಧರು ಓಡಾಡ್ತಕ್ಕಂಥ ಜಾಗಗಳಲ್ಲಿ ಒತ್ತುವರಿ ಮಾಡಿಕೊಂಡು ಅಂಗಡಿಗಳನ್ನು ರಸ್ತೆಗೆ ಇಡ್ತಾಯಿದ್ರು. ಅವ್ರ ಹತ್ರ ವ್ಯಾಪಾರ ಮಾಡೋಕ್ಕೆ ಬರ್ತಕ್ಕಂಥ ಟೂ ವೀಲರು ಬೇರೆ ಕಾರುಗಳವ್ರು ಕೂಡ ರಸ್ತೆಯಲ್ಲಿ ಪಾರ್ಕ್ ಮಾಡಿ ವ್ಯಾಪಾರ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗಿ ಬಸ್ಸು, ಕಾರು ಬೇರೆ ಓಡಾಟ ಮಾಡ್ತಕ್ಕಂಥ ದ್ವಿಚಕ್ರ ವಾಹನಗಳಿಗೂ ತುಂಬ ತೊಂದರೆ ಆಗ್ತಾಯಿತ್ತು. ಮತ್ತು ಏನು ಟ್ರಾಫಿಕ್ಕು ಮತ್ತು ಇದ್ರ ಪೊಲೀಸವರು ಬೇರೆ ಬೇರೆ ಸಾರ್ವಜನಿಕರು ಹಿರಿಯರು ದೂರದಂತೆ ಹಲವಾರು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಮತ್ತು ಸ ನಮ್ಮ ಸುಪ್ರೀಂ ಕೋರ್ಟ್ ಆದೇಶದಂತೆ ಯಾವುದು ಬಸ್ಸು, ಕಾರು, ಟೂ ವೀಲರು ಓಡಾಡುತ್ತೆ ಆಯಾ ರ ಮುಖ್ಯ ರಸ್ತೆಗಳಲ್ಲಿ ಮುಖ್ಯವಾಗಿ ಯಾವುದೇ ಬೀದಿ ಬದಿ ವ್ಯಾಪಾರಿಗಳು ದೊಡ್ಡ ದೊಡ್ಡದಾಗಿ ಫುಟ್ಪಾತನ್ನು ಆಕ್ರಮಿಸ್ಕೊಂಡು ವ್ಯಾಪಾರ ಮಾಡದಂತೆ ಇದು ಮಾಡಬೇಕು. ಸಾರ್ವಜನಿಕರು ಯಾರು ಮಹಿಳೆಯರು, ವೃದ್ಧರು, ಮಕ್ಕಳು ಓಡಾಡ್ತಕ್ಕಂಥ ಜಾಗ ಒತ್ತುವರಿ ಆಗಬಾರ್ದು. ಆ ನಿಟ್ಟಿನಲ್ಲಿ ಪರಿಶೀಲನೆ ಮಾಡಿದಾಗ ಏನು ನಮ್ಮ ಮೆಕ್ಕೆ ಸರ್ಕಲಿಂದ ಹಲವಾರು ಭಾಗಗಳಲ್ಲಿ ನಡೀತಾ ಇರ್ತಕ್ಕಂಥ ಇದನ್ನು ಗಮನಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಬಸ್ಸು, ಕಾರು, ಟೂ ವೀಲರ್ ಓಡಾಡ್ತಕ್ಕಂಥ ಜಾಗದಲ್ಲಿ ಫುಟ್ಪಾತ್ ಒತ್ತುವರಿನ ತೆರವುಗೊಳಿಸಿ, ಏನು ಮುಖ್ಯ ರಸ್ತೆಯಲ್ಲಿ ಬೇಡ, ಅವ್ರು ಏನೇ ವ್ಯಾಪಾರ ಮಾಡ್ಕೊಳ್ಳೋದಾದರೆ ಸಬ್ ರೋಡ್ಸಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ಸಬ್ ರೋಡಲ್ಲಿ ವ್ಯಾಪಾರ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡಿ. ಮುಖ್ಯ ರಸ್ತೆಗಳಲ್ಲಿ ಯಾವುದೇ ಕಾರಣಕ್ಕೂ ಬೇಡ. ಈ ಥರ ಸುಪ್ರೀಂ ಕೋರ್ಟ್ ಆದೇಶ ವೈಲೇಷನ್ ಆಗೋದು ಬೇಡ, ಮತ್ತು ಸಾರ್ವಜನಿಕರಿಗೆ ಸಂಚಾರಕ್ಕೆ ತೊಂದರೆ ಆಗೋದು ಬೇಡ, ಮತ್ತು ಆಕ್ಸಿಡೆಂಟ್ಸು ಆಗೋದು ಬೇಡ ಅನ್ನೋ ನಿಟ್ಟಿನಲ್ಲಿ ನಾವು ನಗರಸಭೆ ವತಿಯಿಂದ ಹಾಗೂ ಸಂಚಾರಿ ಪೊಲೀಸರ ವತಿಯಿಂದ ನಾವು ಏನು ಕಾರ್ಯಾಚರಣೆ ಶುರು ಮಾಡಿದ್ದೀವಿ. ಇದು ಹಲವಾರು ಭಾಗಗಳಲ್ಲಿ ಮಾಡಿದ್ದೀವಿ. ಇನ್ನೂ ಮುಂದುವರೆದ ಭಾಗವಾಗಿ ಇನ್ನೂ ಬೇರೆ ಕಡೆ ಮುಖ್ಯ ರಸ್ತೆಗಳೆಲ್ಲ ಇರ್ತಕ್ಕಂಥ ಇದರಲ್ಲೂ ಕೂಡ ಈ ಒಂದು ಕಾರ್ಯಾಚರಣೆಯನ್ನು ಮುಂದುವರಿಸ್ತೀವಿ. ಸಾರ್ವಜನಿಕರು ಎಲ್ಲ ಸಾರ್ವಜನಿಕ ಹಿತದೃಷ್ಟಿಯಿಂದ ಸಾರ್ವಜನಿಕರು ಮತ್ತು ಬೀದಿ ಬದಿ ವ್ಯಾಪಾರಿಗಳು ಒಂದು ಸಾರ್ವ ನಗರಸಭೆಯೊಂದಿಗೆ ಸಹಕರಿಸಲು ಈ ಮೂಲಕ ನಾವು ಸಾರ್ವಜನಿಕರಲ್ಲಿ ಕೋರ್ತೇವೆ. ಸರ್, ಈಗ ಪುಟ್ ಫುಡ್ ಕೋರ್ಟು ನಾವೇನು ಈಗ ಸರ್ವಜ್ಞ ಪಾರ್ಕ್ ಪಕ್ಕದಲ್ಲಿ ಫುಡ್ ಕೋರ್ಟು ಮಾಡಿದ್ದೀವಿ. ಅದರ ಏನು ಭಾಳ ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ಸಿಕ್ಕಿದೆ, ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮೊನ್ನೆ ಏನು ನಮ್ಮ ಸಿಟಿ ರೌಂಡ್ಸ್ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಇ ಟಿ ಸಿ ಎಮ್ಮು ಬ ಹಿಂಭಾಗ ಏನು ಎ ಸಿ ಬಿ ಸರ್ಕಲ್ ಅಂತ ಏನು ಬರುತ್ತೆ ಪೊಲೀಸ್ ಸರ್ಕಲ್, ಅಲ್ಲಿಂದ ಹಿಡಿದು ಎಸ್ ಎನ್ ಆರ್ ಆಸ್ಪತ್ರೆವರೆಗೂ ಕೆ ಇ ಬಿ ರೋಡು ಏನು ಬರುತ್ತೆ ಅಲ್ಲೂ ಸಹ ಏನು ವೆಂಡಿಂಗ್ ಝೋನ್ ಅಂದರೆ ಫುಡ್ ಕೋರ್ಟ್ ಇನ್ನೊಂದು ಮಾಡಬೇಕು ಅಂತ ನಾವು ತಯಾರಿಯಲ್ಲಿ ಇದ್ದೀವಿ. ಅದನ್ನು ಸಹ ಕ್ಲೀನಾಗಿ ಅದೆಲ್ಲ ಕೆಲವೆಲ್ಲ ತುಂಬ ಹಳೆಯ ಕಸ, ಪಾರಂಪರಿಕ ತ್ಯಾಜ್ಯ ಎಲ್ಲ ಇದೆ. ಅದನ್ನೆಲ್ಲ ತೆರವುಗೊಳಿಸಿ ಆ ಕಡೆ ಎಸ್ ಎನ್ ಆರ್ ಕಡೆ ಆಂಬುಲೆನ್ಸ್ ನಿಲ್ಲಿಸ್ಕೊಳ್ಳೋಕೆ ಜಾಗ ಬಿಟ್ಟು ಉಳಿದಿದ್ದ ಸ್ಟ್ರೆಚ್ನಲ್ಲಿ ಫುಡ್ ಕೋರ್ಟ್ ಮಾಡೋದು. ಮತ್ತು ಯಾರು ಈ ಥರ ಫುಟ್ಪಾತ್ ಆತ ಆಕ್ರಮಿಸ್ಕೊಂಡಿದ್ದಾರೆ, ಮೈನ್ ರೋಡ್ಸಲ್ಲಿದ್ದಾರೆ, ಆ ಭಾಗದಲ್ಲಿ ಯಾರು ವ್ಯಾಪಾರಸ್ಥರಿದ್ದಾರೆ ಅವ್ರಿಗೆಲ್ಲ ಅಲ್ಲಿ ಅಕಾಮ್ಡೇಟ್ ಮಾಡ್ತೀವಿ. ಮತ್ತು ಎಮ್ ಜಿ ರೋಡಲ್ಲಿ ಇರ್ತಕ್ಕಂಥ ಪಾನಿಪುರಿ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಅವರು ಇದ್ದಾರೆ, ಅವರು ಸಹ ರಸ್ತೆಗಳಲ್ಲಿ ಇಟ್ಕೊಂಡು ಸಹ ಸಂಚಾರಕ್ಕೆ ತೊಂದರೆ ಆಗ್ತಾಯಿದೆ. ಅವರೂ ಸಹ ಈ ಒಂದು ಫುಡ್ ಕೋರ್ಟ್ನಲ್ಲಿ ಅಕಾಮ್ಡೇಟ್ ಮಾಡಿ ಅವ್ರಿಗೂ ಇದು ಮಾಡೋಕ್ಕೆ ವ್ಯವಸ್ಥೆ. ಅದೇ ಅದೇ ಏನು ತಾವೇನು ಹೇಳಿದ್ರಿ, ಸಮ್ ಎಮ್ ಜಿ ರೋಡಲ್ಲೂ ಪಾದಚಾರಿ ಮಾರ್ಗಗಳಲ್ಲಿ ಇರ್ತಕ್ಕಂಥ ಯಾರು ವೆಂಡರ್ಸ್ ಇದ್ದಾರೆ, ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ, ಅವರನ್ನು ಸಹ ಮುಖ್ಯ ರಸ್ತೆ ಬಿಟ್ಟು ಏನು ಅಡ್ಜಸೆಂಟ್ ರೋಡು, ಚಿಕ್ಕ ರಸ್ತೆಗಳಲ್ಲಿ ಅವ್ರಿಗೆ ಅನುಕೂಲ ಆಗೋ ಥರ ಒಂದು ಸ ಸೈಡ್ನಲ್ಲಿ ಇಟ್ಕೊಳ್ಳೋಕ್ಕೆ, ರಸ್ತೆಗೆ ಓಡಾಡೋಕ್ಕೆ ತೊಂದರೆ ಆಗದಂತೆ ನಾವು ಅವ್ರಿಗೆ ಅಕಾಮ್ಡೇಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೇವೆ. ಅದ್ರ ಜೊತೆಗೆ ಏನು ಸಂತೆ ನಲ್ಲಿ ತುಂಬ ಹೆಪಜಾರ್ಡಾಗಿ ಏನು ವ್ಯಾಪಾರ ಮಾಡುವಾಗ ಮಾಡ್ತಾಯಿದ್ದಾರೆ, ಅದು ಸಹ ನಾವು ಇನ್ನೂ ಆ ಕಡೆ ಹೋಗಿಲ್ಲ, ಅಂದರೆ ನೋಡಿದ್ದೀವಿ. ನಾವು ಮತ್ತು ಸಂಚಾರಿ ಪೊಲೀಸರು ಹೋಗಿ ಅವ್ರಿಗೆ ಸಾರ್ವಜನಿಕರು ಬಂದು, ಈಗ ಒಂದು ಅಂಗಡಿ ಇಲ್ಲ ತರಕಾರಿ ಅಂಗಡಿ, ಒಂದು ನಿಂಬೆಹಣ್ಣು ಅಂಗಡಿ, ಒಂದು ಸೊಪ್ಪಿನ ಅಂಗಡಿ ಇಡಬೇಕು ಅಂದರೆ ಅವರು ಗೋಡೆ ಕಡೆ ಹಿಡ್ದಂಗೆ ಮುಂದಕ್ಕೆ ಇಟ್ಕೊಂಡು ನನಗೆ ವ್ಯಾಪಾರ ಆಗಲಿ ನನಗೆ ವ್ಯಾಪಾರ ಆಗಲಿ ಒಬ್ಬರಿಂದ ಒಬ್ಬರು ಮುಂದಕ್ಕೆ ಬಂದು ಇಟ್ಕೊಂಡು ಬರೋಂಥ ವ್ಯಾಪಾರ ಮಾಡೋಕ್ಕೆ ಬಂದಂಥ ಗಿರಾಕಿ ಕೂಡ ಅವರು ಟೂ ವೀಲರ್ ನಿಲ್ಲಿಸ್ಬೇಕಂದ್ರೆ ರಸ್ತೆಯಲ್ಲಿ ನಿಲ್ಲಿಸುವಂಥ ಪರಿಸ್ಥಿತಿ ಇದೆ. ಅದನ್ನು ಅವ್ರಿಗೆ ಅರಿವು ಮೂಡಿಸಿ ಸ್ವಲ್ಪ ಹಿಂದಕ್ಕಿಟ್ಕೊಂಡು ಬಂದು ಸಾರ್ವಜನಿಕರು ಓಡಾಡಲಿಕ್ಕೆ, ಯಾರು ಬಂದು ವ್ಯಾಪಾರ ಮಾಡಲಿಕ್ಕೆ ಮತ್ತು ಯಾವುದೇ ಅಡಚಣೆ ಆಗದಂತೆ ನಾವು ಅವ್ರಿಗೆ ಅರಿವು ಮೂಡಿಸಿ ಅದೋ ಪರಿಸ್ಥಿತಿ ಸುಧಾರಿಸಲಿಕ್ಕೆ ಏನು ಬೇಕೋ ನಗರಸಭೆ.